ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಬಂದಿದೆ. ದಯವಿಟ್ಟು ಉತ್ತರ ಕೊಟ್ಟಂತ ಅಧಿಕಾರಿಗಳನ್ನು ನೀವು ಸಸ್ಪೆಂಡ್ ಮಾಡಬೇಕು ಸಚಿವರೇ. ಯಾಕಂತ ಹೇಳಿದ್ರೆ ನಾನು ಕೇಳಿರ್ತಕ್ಕಂಥ ಪ್ರಶ್ನೆ, ದಕ್ಷಿಣ ಕನ್ನಡ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಸಮಾಜ ಕಲ್ಯಾಣ ಇಲಾಖೆಯ ವಿವಿಧ ಯೋಜನೆಯಡಿಯಲ್ಲಿ ಮೂರು ವರ್ಷಗಳ ಗಳಲ್ಲಿ ಬಿಡುಗಡೆಯಾದ ಅನುದಾನ ಎಷ್ಟು ಅಂತ ಕೇಳಿದ್ದೆ. ಅದಕ್ಕೆ ಅನುಬಂಧ ಒಂದರಲ್ಲಿ ಉತ್ತರ ಕೊಟ್ಟಿದ್ದಾರೆ. ಉತ್ತರದಲ್ಲಿ ಉತ್ತರವನ್ನು ನೋಡಿದಾಗ ದಕ್ಷಿಣ ಕನ್ನಡ ಜಿಲ್ಲೆ ಜನ ಏನು ಅನ್ಯಾಯ ಮಾಡಿದ್ದಾರೆ ಅಂತ ತಿಳ್ಕೊಳ್ಬೇಕು. ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಎಲ್ಲವೂ ಝೀರೋ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂರು ಕೋಟಿ ಅರವತ್ತಾರು ಲಕ್ಷ ರೂಪಾಯಿ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಒಂದಕ್ಕೆ ಇದೆ. ಈ ಜಿಲ್ಲೆ ಯಾವ ಜಿಲ್ಲೆ ವಿಧಾನಸಭಾ ಕ್ಷೇತ್ರಕ್ಕೂ ಒಂದು ರೂಪಾಯಿ ಅನುದಾನ ಅದರಲ್ಲಿ ಅದರಲ್ಲಿ ಪುತ್ತೂರಿಗೆ ಒಂದು ಅರವತ್ತಾರು ಮತ್ತೆ ಒಂದು ಸುಳ್ಯಕ್ಕೆ ಒಂದು ಒಂದು ಕೋಟಿ ಇಪ್ಪತ್ತೈದು ಅಂತ ಹಾಕಿದ್ದಾರೆ. ಪ್ರಶ್ನೆ ನನಗೆ ಪ್ರಶ್ನೆ ಇರ್ತಕ್ಕಂಥ ಮೂರು ಕೋಟಿ ಅರವತ್ತಾರು ಲಕ್ಷದ ಒಂದೇ ಒಂದು ಆರ್ಡರ್ ಕಳೆದ ವರ್ಷ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಆಗಲಿಲ್ಲ. ಆಗದಿರ್ತಕ್ಕಂಥದ್ದನ್ನು ನಿಮ್ಮ ಅಧಿಕಾರಿಗಳು ಹೇಗೆ ಈ ಸದನದಲ್ಲಿ ಉತ್ತರ ಕೊಟ್ಟರು ಎನ್ನುವಂಥದ್ದನ್ನು ನೀವು ಒಂದು ಸ್ವಲ್ಪ ಅಧಿಕಾರಿಗಳ ಗಳ ಜೊತೆಗೆ ಪ್ರಶ್ನೆ ಮಾಡಬೇಕನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ತಪ್ಪು ಸದನಕ್ಕೆ ಕೊಡಬಾರದು ಅಧಿಕಾರಿಗಳು. ಒಂದೇ ಒಂದು ಆದೇಶ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಆಗಲಿಲ್ಲ. ಅಂಬೇಡ್ಕರ್ ಭವನದ ನಿರ್ಮಾಣದ ದೃಷ್ಟಿಯಿಂದ ಅದು ಸಹ ಉತ್ತರ ತಪ್ಪು ಕೊಟ್ಟಿದ್ದಾರೆ. ಅದರಲ್ಲಿ ಅನುಬಂಧ ಒಂದರಲ್ಲಿ ಐದು ಐದು ಲಕ್ಷ ಅಂತ ಹಾಕಿದ್ದಾರೆ. ಆಕ್ಚುಲಿ ನೀವು ನಾನು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಮೂರು ಕೋಟಿ ರೂಪಾಯಿ ಗ್ರಾಂಟ್ ಕೊಟ್ಟಿದ್ದೀರಿ. ಈ ಈ ಯಾಕೆ ಇದು ಈ ರೀತಿಯ ತಪ್ಪು ಒಂದು ಉತ್ತರವನ್ನು ಸದನದಲ್ಲಿ ನಿಮ್ಮ ಮೂಲಕ, ಅದು ನೀವು ಅನುಭವಿ ಹಿರಿಯರು ಸಚಿವರು, ನಿಮ್ಮ ಮೂಲಕ ಯಾಕೆ ತಪ್ಪು ಉತ್ತರವನ್ನು ಆ ಇಲಾಖೆಯ ಅಧಿಕಾರಿಗಳು ಕೊಡಿಸ್ತಾ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ.
ಹೇಳಿದ್ದೀನಿ, ಕೊಟ್ಟಿ ಕೊಟ್ಟಿ
ಪ್ರಾಯಶಃ ನಾನು ನಿಮ್ಮ ಹತ್ರ ಇಡೀ ಜಿಲ್ಲೆಯ ಜನರ ಪರವಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಸನ್ಮಾನ್ಯ ಸಚಿವರಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಪರಿಶಿಷ್ಟ ಜಾತಿ
ಹರೀಶ್ ಅವರೇ, ಈಗಾಗಲೇ ಕೊಟ್ಟಿದ್ದಾರಲ್ಲ, ಮೂರು ಕೋಟಿ ಅಂತ ಕೊಟ್ಟಿದ್ದಾರಲ್ಲ.
ಅಲ್ಲಲ್ಲ ಇದ್ರ ಇದರಲ್ಲಿ ಇಲ್ಲ, ಅನುಬಂಧ ಒಂದರಲ್ಲಿ
ಕೊಟ್ಟಿರ ಕೊಟ್ಟಿ
ಅಲ್ಲ, ಇಲ್ಲ ಉತ್ತರದಲ್ಲಿ
ಅದು ಅದರ ಲಾಸ್ಟಿಗೆ ಇದೆ, ಅದನ್ನೇ ಹೇಳಿದ್ದು.
ಅಲ್ಲಲ್ಲ, ಅಂದ್ರೆ ಪರ್ಫೆಕ್ಷನ್ ಆಗಬೇಕು.
ಅನುಬಂಧ ಒಂದರದ್ದು ಒಂದರಲ್ಲಿ ತಪ್ಪು ಕೊಟ್ಟಿದ್ದಾರೆ ಅಂತ. ಈಗ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಸನ್ಮಾನ್ಯ ಸಚಿವರಲ್ಲಿ, ದಯವಿಟ್ಟು ನಮ್ಮ ಜಿಲ್ಲೆಗೂ ಸ್ವಲ್ಪ ಕರುಣೆ ತೋರಿಸಿ. ನಮ್ಮ ಜಿಲ್ಲೆಯ ತುಂಬ ಕಾಲೋನಿ ರಸ್ತೆಗಳಿಗೆ ಅನುದಾನ ದಯವಿಟ್ಟು ನೀವು ಬಿಡುಗಡೆ ಮಾಡಬೇಕು. ನಾನು ಈಗಾಗಲೇ ನಿಮ್ಮ ಹತ್ರ ಒಂದು ಐದು ಕೋಟಿ ರೂಪಾಯಿ ಅನುದಾನ ಬೇಕು ಅಂತ ಕೇಳಿದ್ದೇನೆ. ದಯವಿಟ್ಟು ಈ ಸಲ ಈ ಸಲ ಆದರೂ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಮತ್ತು ಇಡೀ ಜಿಲ್ಲೆಯ ಶಾಸಕರುಗಳಿಗೆ ಅನುದಾನವನ್ನು ಕೊಡಬೇಕನ್ನಂತ ವಿನಂತಿಯನ್ನು ಮಾಡ್ತೇನೆ.
ಓಕೆ.
ಮನೆ ಅಧ್ಯಕ್ಷರೇ, ಅವ್ರಿಗೆ ಮಾನ್ಯ ಸದಸ್ಯರು ದಕ್ಷಿಣ ಕನ್ನಡ ಜಿಲ್ಲೆ ಬಗ್ಗೆ ಯಾಕೆ ಈ ಥರ ಕರುಣೆ ಮಾಡಿ ಅಂತ, ಇದು ನಮ್ಮ ಡ್ಯೂಟಿ, ಕರುಣೆ ಮಾಡೋದಲ್ಲ, ನಾವೆಲ್ಲ ಭಾಗನ ಅಭಿವೃದ್ಧಿ ಮಾಡಬೇಕು ಅಂತೇಳಿ. ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಗೆ ನಾನೇ ಖುದ್ದು ಬಂದು ಎರಡು ಹಾಸ್ಟೆಲ್ಗಳನ್ನ ಶಂಕುಸ್ಥಾಪನೆ, ಅವು ಉದ್ಘಾಟನೆಗೆ ಇದ್ದಾವೆ, ನಿಮಗೆ ಗೊತ್ತಿದೆ. ಅಲ್ಲಿ ನಮ್ಮ ಎಮ್ ಎಲ್ ಎಗಳು ಕೇಳ್ತಾ ಇದ್ದಾರೆ.
ಮತ್ತು ಈಗಾಗಲೇ ಒಂಬತ್ತು ಕೋಟಿ ಇಪ್ಪತ್ತೈದು ಲಕ್ಷನ ಜಿಲ್ಲೆಗೆ ಕೊಟ್ಟಿದ್ದೀವಿ. ಅವ್ರ ಜಿಲ್ಲೆಗೆ ಮೂರು ಕೋಟಿ ಕೊಟ್ಟಿದ್ದೀವಿ. ಅವ್ರ ಅವ್ರ ಕ್ಷೇತ್ರಕ್ಕೆ ಅಂಬೇಡ್ಕರ್ ಭವನಕ್ಕೆ ಎಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚಾಗಿದೆ. ಯು ಸಿ ಕೊಟ್ಟರೆ ಉಳಿದಂತ ರಿಲೀಸ್ ಮಾಡ್ಕೊಡ್ತೀವಿ. ಮತ್ತು ಇವೆಲ್ಲ ಸಂಖ್ಯೆ ಅಂಶಗಳು ಸರಿಯಾಗಿದ್ದಾವೆ ಅಂತ ನನಗೆ ಚರ್ಚೆ ಮಾಡಿದಾಗ ಗೊತ್ತು. ಬೈ ಚಾನ್ಸು ಕಣ್ತಪ್ಪಿ ಸರಿ ಇಲ್ಲ ಅಂತ ನೀವು ಹೇಳಿದೆ, ಯಾವ ಸರಿ ಇಲ್ಲ ಅಂತ ಹೇಳಿದ್ರೆ I will discuss with my officer. I will put this record on stage.
Okay, Asif Sait.
Okay, thank you.